ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಪ್ರೀತಿಯ ಕುಟುಂಬ ನೀವೆಲ್ಲರೂ ಕೂಡ ಯಾವಾಗಲೂ ಕೂಡ ಚೆನ್ನಾಗಿರಬೇಕು. ಆ ಭಗವಂತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡಲಿ. ಸ್ನೇಹಿತರೆ, ಪ್ರೀತಿ ಮಾಡ್ತಾ ಇರೋರು, ಪ್ರೀತಿಲಿ ಮೋಸ ಹೋದಂಥವ್ರು, ಈ ಎರಡು ಮುಖ್ಯವಾದ ವಿಷಯಗಳನ್ನ ನಿಜವಾಗ್ಲೂ ಕೂಡ ತಿಳ್ಕೊಬೇಕಾಗತ್ತೆ, ಅರ್ಥ ಮಾಡ್ಕೋಬೇಕಾಗತ್ತೆ. ಅದು ಏನಪ್ಪ ಅಂತ ಅಂದರೆ, ಪರಿಚಯದ ಹೊಸದ್ರಲ್ಲಿ ನೀವು ಯಾರೋ ಒಂದು ವ್ಯಕ್ತಿನ ತುಂಬಾ ಇಷ್ಟಪಟ್ರಿ, ನೀವು ಇಷ್ಟಪಡುವಂಥ ವ್ಯಕ್ತಿ, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ಪರಿಚಯದ ಹೊಸದ್ರಲ್ಲಿ ನಿಮಗೆ ತುಂಬಾ ಪ್ರೀತಿ ಮತ್ತು ಕಾಳಜಿ ತೋರಿಸ್ತಾ ಇದ್ದಾರೆ, ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ, ನಿಮ್ಮೊಂದಿಗೆ ಮಾತಾಡ್ಬೇಕಂತಾನೆ ಬಯಸ್ತಾ ಇದ್ದಾರೆ, ನೀವು ಊಟ ಮಾಡಿದ್ರ ತಿಂದ್ರ ಉಂಡ್ರ ಅಂತ ತುಂಬಾ ಕೇರ್ ತೊಗೊತಾ ಇದ್ದಾರೆ ಅಂದ ತಕ್ಷಣ ಅದು ನಿಜವಾದ ಪ್ರೀತಿ ಅಂತ ಪರಿಚಯದ ಹೊಸದ್ರಲ್ಲಿ ನೀವು ಯಾವತ್ತೂ ಕೂಡ ಫಿಕ್ಸ್ ಆಗಬೇಡಿ, ಅಂದ್ಕೊಂಬಿಡ್ಬೇಡಿ, ಓ ಇವ್ರು ತುಂಬಾ ಒಳ್ಳೆಯವರು, ತುಂಬಾ ನಾನು ಇಷ್ಟಪಡ್ತಾ ಇದ್ದಾರೆ ಅಂತ ದಯವಿಟ್ಟು ಕೂಡ ಪರಿಚಯದ ಹೊಸದ್ರಲ್ಲಿ ನಂಬೇಡಿ ಇದನ್ನು. ಯಾಕಂದರೆ ನಿಜವಾದ ಪ್ರೀತಿ ಆಗಿದ್ದರೆ ಅದು ರಿಯಾಲಿಟಿ ಅಂತ ಅಲ್ಲ. ಪರಿಚಯದ ಹೊಸದ್ರಲ್ಲಿ ಏನು ಬರುತ್ತಲ್ಲ ಅದು ರಿಯಾಲಿಟಿ ಅಲ್ಲ. ಸ್ವಲ್ಪ ದಿನದ ನಂತರ ಅವ್ರು ನಿಮ್ಮ ಜೊತೆ ಹೆಂಗೆ ವರ್ತಿಸ್ತಾರೆ, ನಿಮ್ಮೊಂದಿಗೆ ಅವರು ಕೆಲವು ದಿನಗಳ ನಂತರ ಆ ವ್ಯಕ್ತಿ ನಿಮ್ಮ ಜೊತೆಗೆ ಹೆಂಗಿರ್ತಾರೆ ನೋಡಿ, ಅದು ರಿಯಾಲಿಟಿ ಆಗಿರುತ್ತೆ. ಪರಿಚಯದ ಹೊಸದ್ರಲ್ಲಿ ತೋರಿಸಿ ನಿಮಗೆ ತುಂಬಾ ಪ್ರೀತಿ ಮತ್ತು ಕಾಳಜಿನ ತೋರಿಸಿ, ಕೆಲವು ದಿನಗಳ ನಂತರ ಅಂದರೆ ಎಲ್ಲ ರೀತಿ ನೀವು ಮುಂದುವರೆದಿರ್ತೀರ, ಕೆಲವು ದಿನಗಳ ನಂತರ ನಿಮ್ಮನ್ನು ಅವ್ರು ಕೇರ್ ಮಾಡ್ತಾ ಇಲ್ಲ, ಜಾಸ್ತಿ ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ ಅಂದರೆ ಅದು ಅವರ ರಿಯಾಲಿಟಿ ಆಗಿರುತ್ತೆ. ಸ್ಟಾರ್ಟಿಂಗಲ್ಲೆಲ್ಲರೂ ಕೂಡ ಒಳ್ಳೆಯವ್ರ ಥರ ಕಾಣಿಸ್ತಾರೆ, ಹೊಸ ಹೊಸದ್ರಲ್ಲಿ ತುಂಬಾ ಆಕರ್ಷಣೆ ಕೂಡ ಇರುತ್ತೆ ಅಂತಾರೆ. ನಿಜವಾದ ಪ್ರೀತಿ ಆಕರ್ಷಣೆ ಅಲ್ಲ ಅಂತ, ನಿಜವಾದ ಪ್ರೀತಿಲೂ ಕೂಡ ಆಕರ್ಷಣೆ ಇರುತ್ತೆ. ಆದರೆ ಕೆಲವರು ಆ ಪ್ರೀತಿ ಕಾಳಜಿನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಆದರೆ ಇನ್ನೂ ಕೆಲವರು ಏನಂದರೆ ಸ್ವಾರ್ಥಕ್ಕೆ ನಿಮ್ಮನ್ನು ಬಳಸ್ಕೊಂಡು ಕೈ ಬಿಡುವಂಥವ್ರು ಆಗಿರ್ತಾರೆ. ಅಂದರೆ ಪರಿಚಯದ ಹೊಸದರಲ್ಲಿ ನಿಮ್ಮನ್ನು ಎಷ್ಟು ಕೇರ್ ಮಾಡ್ತಿರ್ತಾರೋ ಆ ರೆಸ್ಪೆಕ್ಟ್ ನಿಮ್ಮ ಮೇಲೆ ಅವ್ರಿಗೆ ಇರೋದಿಲ್ಲ. ಇದು ಸತ್ಯ. ಅದು ಅದು ರಿಯಾಲಿಟಿ ಆಗುತ್ತೆ. ತುಂಬ ದಿನ ದಿನಗಳ ಸ್ವಲ್ಪ ದಿನಗಳ ನಂತರ ನಿಮ್ಮನ್ನು ಕೇರ್ಲೆಸ್ ಮಾಡ್ತಾ ಇರ್ತಾರೆ ನೋಡಿ. ಏ ಮಾತಾಡಿದ್ರೆ ಆಯ್ತು ಬಿಡು, ಏ ಬ್ಯುಸಿ ಇದ್ದೀನಿ, ಕೆಲಸದಲ್ಲಿದ್ದೆ, ಏನೋ ಮಾಡ್ತಾ ಇದ್ದೆ ಅಂತ, ಅಥವಾ ಮನೇಲಿ ಅವರಿದ್ರು ಇವರಿದ್ರು ಅಂತ ರೀಸನ್ ಕೊಡ್ತಾ ಇರ್ತಾರೆ ನೋಡಿ. ತುಂಬ ಸಲ ಅಗೇನ್ ಅಗೇನ್ ಅದು ರೀಸನ್ ಕೊಡ್ತಾ ಇರ್ತಾರೆ ನೋಡಿ. ಅದು ನಿಜವಾದ ಪ್ರೀತಿ ಅಲ್ಲ, ಅದು ಅವರ ರಿಯಾಲಿಟಿ. ನೀವೇನು ಅನ್ಕೊಂತೀರಾ, ಪರಿಚಯದ ಹೊಸದ್ರಲ್ಲಿ ಇವರು ತುಂಬ ಚೆನ್ನಾಗಿದ್ರು, ಈಗ ಯಾಕೆ ಹಿಂಗೆ ಬದಲಾಗ್ಬಿಟ್ರು ಅಂತ ತುಂಬಾ ಮನಸ್ಸಿಗೆ ಹಚ್ಕೊಂಡ್ಬಿಡ್ತೀರಾ. ಆದರೆ ಇದು ಅವ್ರ ರಿಯಾಲಿಟಿ ಆಗಿರುತ್ತೆ ಸ್ನೇಹಿತರ. ಪರಿಚಯದ ಹೊಸದ್ರಲ್ಲಿ ಇರ್ತಾರಲ್ಲ ಅದು ರಿಯಾಲಿಟಿ ಅಲ್ಲ, ಅದು ನಿಜವಾದ ಪ್ರೀತಿ ಅಲ್ಲ. ಅವರು ಅವರು ಹೆಂಗಿದ್ದಾರೆ ಅಂತ ಅವ್ರ ನಿಜವಾದ ಬಣ್ಣ ಕೆಲವು ದಿನಗಳ ನಂತರ ಅರ್ಥ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ನೀವು ಜಡ್ಜ್ಮೆಂಟ್ ಮಾಡಬೇಡಿ ಯಾವುದು ಕೂಡ, ಓ ಇವರು ಒಳ್ಳೆಯವರು, ತುಂಬ ಒಳ್ಳೆಯವರು, ಇಷ್ಟೊಂದು ಕೇರ್ ಮಾಡ್ತಾರೆ ಅಂದ ತಕ್ಷಣ ಅದು ನಿಜವಾದ ಪ್ರೀತಿನೂ ಅಲ್ಲ. ಸ್ಟಾರ್ಟಿಂಗಲ್ಲೇ ರಿಯಾಲಿಟಿ ನಿಜವಾದ ಬ ಬಣ್ಣ ಕೂಡ ಬಯಲಾಗಲ್ಲ ಅವರು, ಅಂದರೆ ರಿಯಾಲಿಟಿ ಗೊತ್ತಾಗೋದಿಲ್ಲ ಅವ್ರದ್ದು. ಆದರೆ ಇನ್ನೂ ಕೆಲವ್ರು ಯಾವ ರೀತಿ ಇರ್ತಾರೆ ಅಂದರೆ, ಪರಿಚಯದ ಹೊಸದ್ರಲ್ಲಿ ನಿಮ್ಮ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇರ್ತಾರಲ್ಲ, ಅದಕ್ಕಿಂತ ಹೆಚ್ಚಾಗಿ ಕೆಲವು ದಿನಗಳ ನಂತರ ನಿಮ್ಮ ಜೊತೆ ಮಾತಾಡದೆ ಇರೋದೇ ಇಲ್ಲ ಅವರು. ಅದು ಹೆಣ್ಮಕ್ಳಾಗಿರಲಿ ಗಂಡ್ಮಕ್ಳಾಗಿರಲಿ, ನೀವು ಮಾತಾಡಿಲ್ಲ ಅಂದರೆ ಜಗಳ ತೆಗಿತಾ ಇರ್ತಾರೆ. ಅದು ನಿಜವಾದ ಪ್ರೀತಿ. ನಿಮಗೋಸ್ಕರ ಅವ್ರು ಏನು ಮಾಡೋಕ್ಕೂ ರೆಡಿಯಾಗಿರ್ತಾರೆ. Because ನೀವು ಲೈಫ್ ಆಗಿಬಿಟ್ಟಿರ್ತಾರೆ ಅವ್ರಿಗೆ, ನೀವೇ ಪ್ರಪಂಚ. ಈ ಪ್ರಪಂಚ ಕಣ್ಮುಂದಿದ್ರು ಕೂಡ ನೀವೇ ಅವ್ರ ಪ್ರಪಂಚ. ನಿಮ್ಮ ಮುಂದೆ ಎಂಥವ್ರು ಬಂದರೂ ಅವ್ರ ತಲೆನೇ ಕೆಡಿಸ್ಕೊಳಲ್ಲ. ಅದು ನಿಜವಾದ ಪ್ರೀತಿ. ನಿಮ್ಮ ಜೊತೆ ಮಾತಾಡ್ಬೇಕಂತ ಹಂಬಲಿಸ್ತಾ ಇರ್ತಾರಲ್ಲ, ಅದು ನಿಜವಾದ ಪ್ರೀತಿ. ಈ ಫೇಕ್ ಲೇವ್ ಲವ್ವಲ್ಲಿ ಹೆಂಗಿರುತ್ತೆ, ಈ ರಿಯಲ್ ಲವ್ವಲ್ಲಿ ಹೆಂಗಿರುತ್ತೆ ಅಂದ್ರೆ ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. ಆ ವ್ಯಕ್ತಿಗಳು ಹೆಂಗಂದರೆ ನಿಜವಾದ ಪ್ರೀತಿಲಿ ನಿಮ್ಮ ಮುಂದಿಗೆ ಮಾತಾಡಲಿಲ್ಲ ಅಂದರೆ ಅಳ್ತಾ ಇರ್ತಾರೆ.
ಮಾತಾಡೋಂಥ ಕೇಳ್ಕೊತಾ ಇರ್ತಾರೆ ನಿಮಗೆ, ಅವ್ರಿಗೆ ನೀವೇ ಪ್ರಪಂಚ ಆಗಿರ್ತೀರ. ಅಂಥ ವ್ಯಕ್ತಿಗಳನ್ನು ಯಾವತ್ತೂ ಕೂಡ ಕಳ್ಕೊಬೇಡಿ. ಈಗಿನ ಪ್ರಪಂಚದಲ್ಲಿ ಅಂಥ ವ್ಯಕ್ತಿಗಳು ಸಿಗೋದಿಲ್ಲ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ ನಾನು, ಈಗಿನ ಪ್ರಪಂಚದಲ್ಲಿ ಸಿಗಲ್ಲ. ಇವ್ರು ಹೋದ್ರ ಮತ್ತೊಬ್ಬರು ಅಂತ ಬದುಕೋರು ಜಾಸ್ತಿ ಸಿಗ್ತಾರೆ ಹೊರತಾಗಿ ನೀವೇ ಅಲ್ಲ. ನಿಮ್ಮೊಂದಿಗೆ ನಿಯತ್ತಾಗಿರಬೇಕು, ನಿಮ್ಮೊಂದಿಗೆ ಮಾತಾಡಬೇಕು, ನಿಮ್ಮನ್ನು ತುಂಬ ಅದ್ಭುತವಾಗಿ ನೋಡ್ಕೋಬೇಕು. ನಾನು ಇಷ್ಟಪಡೋ ಜೀವ ತುಂಬಾ ಚೆನ್ನಾಗಿರಲಿ ಅಂತ ಬಯಸೋ ಜೀವಗಳಿದೆಯಲ್ಲ, ಅದು ತುಂಬ ಕಮ್ಮಿ. ಅದು ಈಗಿನ ಕಾಲದಲ್ಲಿ. ಕೆಲವರು ಅಷ್ಟೇ, ಅದೇ ಹೇಳಿದ್ನಲ್ಲ, ಪರಿಚಯದ ಹೊಸರಲ್ಲಿ ತುಂಬ ಕೇರ್ ಮಾಡ್ತಾರೆ, ಆಮೇಲೆ ನಿಮ್ಮನ್ನು ಕೇರ್ಲೆಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಏನು ಸಿಗಬೇಕಿತ್ತು ನಿಮ್ಮಿಂದ ಸಿಕ್ತು ಅಂದರೆ ಮುಗ್ದೋಯ್ತು. ಏ ನಾನು ನೋಡಿದ್ದಲ್ಲ, ನಾನು ಮಾಡಿದ್ದಲ್ಲ ಬಿಡು, ಮಾತಾಡಿದ್ರೆ ಆಯಿತು ಬಿಡು, ಬಿಟ್ಟರೆ ಆಯಿತು ಬಿಡು. ಅದು ನೀವಾಗೆ ಕಾಲ್ ಮಾಡಿದ್ರು ಅವರು ಸರಿಯಾಗಿ ಮಾತಾಡ್ತಿರಲ್ಲ, ಅವ್ರಾಗಿ ಮಾಡೋದು ದೂರ ಉಳೀತು. ಆದರೆ ಪರಿಚಯದ ಹೊಸದ್ರಲ್ಲಿ ತುಂಬ ಚೆನ್ನಾಗಿ ಕೇರ್ ಮಾಡ್ತಾ ಇರ್ತಾರೆ. ಸೊ ನಿಮಗೆ ನಾನು ಏನು ಹೇಳೋಕ್ಕೆ ಬಂದೆ ಅಂತ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ನಿಮ್ಮ ಜೀವನದಲ್ಲಿ ಏನಾದರೂ ನಿಜವಾಗ್ಲೂ ಪ್ರೀತಿ ಮಾಡೋ ವ್ಯಕ್ತಿ ಇದ್ದರೆ ಪರಿಚಯದ ಹೊಸದ್ರಲ್ಲಿ ಹೆಂಗಿರ್ತಾರಲ್ಲ, ಸೊ ಕೆಲವು ದಿನಗಳ ನಂತರ ಅದಕ್ಕಿಂತ ಜಾಸ್ತಿ ನಿಮ್ಮ ಮೇಲೆ ಪ್ರೀತಿಯಾಗಿರುತ್ತೆ, ನಿಜವಾದ ಪ್ರೀತಿಲಿ. ಆದರೆ ಯಾವುದು ಫೇಕ್ ಲವ್ ಆಗಿರುತ್ತೆ ನೋಡಿ, ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ನಿಮ್ಮನ್ನು ನಂಬಿಸ್ತಾರೆ, ಬಿಟ್ಟಿರೋಕ್ಕಾಗದೇ ರೀತಿ ಮಾಡಿ ಕೊನೆಗೆ ನಿಮ್ಮನ್ನು ಕೇರ್ಲೆಸ್ ಮಾಡೋಕ್ಕೆ ಶುರು ಮಾಡ್ತಾರೆ. That is fake love, ಆಯಿತಾ? ಅದು ಟ್ರೂ ಲವ್ ಅಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಪ್ರೀತಿ ಯಾವುದಂತ ನೀವೇ ತಿಳ್ಕೊಳ್ಳಿ. ಆದರೆ ನಾನು ಹೇಳೋದೊಂದೇ, ಮೋಸಗಾರನ, ನಂಬಿಕೆ ದ್ರೋಹಿಗಳನ್ನ ನಿಮ್ಮ ಜೀವನದಲ್ಲಿ ಹೆಣ್ಮಕ್ಳಾಗಿರಲಿ ಗಂಡ್ಮಕ್ಳಾಗಿರಲಿ, ಹುಡುಗರದಾದ್ರೂ ಜೀವನನೇ ಅಲ್ವಾ, ಹುಡುಗಿರದಾದ್ರೂ ಜೀವನನೇ ಅಲ್ವಾ. ಸೊ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಎಲ್ಲರನ್ನ ನಂಬಿ ಮೋಸ ಹೋಗಬೇಡಿ. ನಿಮ್ಮ ಲವ್ ಟ್ರೂ ಆಗಿದ್ದರೆ ಕಾಪಾಡ್ಕೊಳ್ಳಿ, ಪಡ್ಕೊಳ್ಳಿ. ಆದರೆ ನಿಮ್ಮ ಲವ್ ಫೇಕ್ ಆಗಿತ್ತು, ಅವ್ರು ಯಾರೋ ನಿಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಅಂದ ತಕ್ಷಣ ಕಂಡೋರ್ ನೆನಪಲ್ಲಿ ಕಣ್ಣೀರು ಹಾಕ್ಬೇಡಿ. ಸಿಂಪಲ್, ಕಂಡೋರ್ ನೆನಪಲ್ಲಿ ಕಣ್ಣೀರು ಹಾಕ್ಬೇಡಿ. ಸೊ ಮರೆಯೋದು ಹೆಂಗಂತ ಆಲ್ರೆಡಿ ನಾನು ವೀಡಿಯೋಸ್ ತುಂಬ ಮಾಡಿದ್ದೀನಿ. ಇನ್ನೂ ನಿಮಗೇನಾದ್ರೂ ನೋವಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ನಿಮ್ಮೊಂದಿಗಿದ್ದೀನಿ. Because ನೀವು ನನ್ನ ಫ್ಯಾಮ್ಲಿ, ನನ್ನ ಫ್ಯಾಮ್ಲಿ ಅಂತಲೇ ಹೇಳ್ತಾ ಇದ್ದೀನಿ. ಈ ಒಂದು ವಿಷಯನ ನಿಮ್ಗೆ ಹೇಳ್ಬೇಕಿತ್ತು, ಅರ್ಥ ಆಯ್ತು ಅಂತ ಅನ್ಕೊತೀನಿ. ನಾನು ಹೇಳಿದ್ರಲ್ಲಿ ಏನಾದ್ರು ಚಿಕ್ಕ ಪುಟ್ಟ ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆದರೆ ನಾನು ಮತ್ತೊಮ್ಮೆ ಹೇಳ್ತೀನಿ, ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿಕೊಂಡು ನಗ್ನಗ್ತಾ ಇರಿ. ಒಳ್ಳೆಯವ್ರ ಪರವಾಗಿ ಆ ಭಗವಂತ ಇರ್ತಾನೆ, ಕಷ್ಟಗಳನ್ನ ಕೊಡ್ಬೋದು, ಕೈ ಬಿಡೋದಿಲ್ಲ. ನಿಮ್ಮ ಬದುಕಲ್ಲೂ ಕೂಡ ಒಳ್ಳೆಯ ದಿನಗಳು ಬಂದೇ ಬರುತ್ತೆ, ಇದಂತೂ ಸತ್ಯ. ಸೊ ನನ್ನ ಫ್ಯಾಮ್ಲಿ ನಿಮ್ಮೆಲ್ಲರ ಕಷ್ಟ ಕಷ್ಟಗಳೆಲ್ಲ ದೂರ ಆಗಿ ನೀವು ಕೂಡ ಎಲ್ಲರ ಥರ ಹ್ಯಾಪಿಯಾಗಿರೋ ಥರ ಆಗಲಿ. ಆ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.